Hello friends, welcome back to my channel. ನೋಡ್ತಾನೆ ನಿಮ್ಗೆ ಗೊತ್ತಾಗ್ತಾ ಇದೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ವ, ಅಷ್ಟೇ ರುಚಿ ಅಂತ ಕೂಡ ಹೇಳ್ಬೋದು. ಅಷ್ಟೇ ಸರಳವಾಗಿ ಕೂಡ ಯಾರು ಬೇಕಾದರೂ ಮಾಡ್ಕೋಬೋದು ಸ್ನೇಹಿತರೆ. ಎಲ್ಲ ಹಬ್ಬದಂದು ಕೂಡ ಈ ಕರ್ಜಿಕಾಯಿ ರೆಸಿಪಿನ ನೀವು ಮಾಡಬಹುದು. ದೀಪಾವಳಿಯಲ್ಲಿ ಹಾಗೆ ಸಂಕ್ರಾಂತಿ ಎಲ್ಲಿ ಎಲ್ಲ ಹಬ್ಬದಂದು ಕೂಡ ನೀವು ಮಾಡಿ ತಿನ್ಬೋದು. ನೋಡಿ, ತುಂಬ ಚೆನ್ನಾಗಿದೆ, ಹಾಗೆ ಕ್ರಿಸ್ಪಿಯಾಗಿದೆ. ನೋಡ್ತಾನೆ ನಿಮ್ಗೆ ಗೊತ್ತಾಗ್ತಾ ಇದೆ. ನೋಡಿ, ನಿಮಗೆ ಗೊತ್ತಾಗ್ತಾ ಇದೆ ಇಲ್ಲಿ ನೋಡಿ, ಜಸ್ಟ್ ಅಂದರೆ ಬಾಯಲ್ಲಿಟ್ಟರೆ ಕರಗುವಂಥ ಒಂದು ಕರ್ಜಿಕಾಯಿ ಅಂತ ಹೇಳ್ಬೋದು. ಬನ್ನಿ ಏನೇನು ಬೇಕು ಅಂತ ನೋಡೋಣ. ಇಲ್ಲಿ ನೋಡಿ, ಒಂದು 1/4 ಕೆ ಜಿಗಿಂತ ಜಾಸ್ತಿ ಆರ್ಗ್ಯಾನಿಕ್ ಬೆಲ್ಲನ ನಾನು ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ಇಲ್ಲಿ ಪುಟಾಣಿ ಅಥವಾ ಕಡಲೆ ಪಫ್ ಅಂತ ಹೇಳ್ತೀವಲ್ವ, ಅದು ಕೂಡ ನಾನು ಇಷ್ಟು ಒಂದು 1/4 ಕೆ ಜಿಯಷ್ಟು ತೊಗೊಂಡಿದ್ದೀನಿ. ಹಾಗೆ ಒಂದು 3 ಕೊಬ್ಬರಿ ಅಂದರೆ 3 ಬಟ್ಲಷ್ಟು ಒಣ ಕೊಬ್ಬರಿನ ನಾನು ಈ ರೀತಿ ಪೀಸಸನ್ನಾಗಿ ಮಾಡಿಟ್ಕೊಂಡಿದ್ದೀನಿ. ಹಸಿ ಕೊಬ್ಬರಿ ಯೂಸ್ ಮಾಡಬಾರ್ದು. ಒಂದು 10ರಿಂದ 12 ಏಲಕ್ಕಿ, 4ರಿಂದ 5 ಟೇಬಲ್ ಸ್ಪೂನಷ್ಟು ಗಸಗಸೆ, ಹಾಗೆ 4ರಿಂದ 5 ಟೇಬಲ್ ಸ್ಪೂನಷ್ಟು ಅಥವಾ ಜಾಸ್ತಿ ಕೂಡ ತೊಗೋಬೋದು ಬಿಳಿ ಎಳ್ಳು. ನಾನಿಲ್ಲಿ ಬಿಳಿ ಎಳ್ಳು ತೊಗೊಂಡಿದ್ದೀನಿ, ನಿಮ್ಗೆ ಬೇಕಾದರೆ ಕರಿ ಎಳ್ಳಿದ್ರೆ ಅದು ಕೂಡ ಹಾಕೋಬೋದು. ಸೊ ಇಷ್ಟು ಇದ್ದರೆ ಸಾಕು. ಕರ್ಚಿಕಾಯಲ್ಲಿ ಫಿಲ್ ಮಾಡಲಿಕ್ಕೆ ನಾವು ಪೌಡ್ರನ್ನು ಮಾಡ್ಕೋಬೋದು. ತುಂಬ ಈಸಿಯಾಗಿರುತ್ತೆ. ಹಾಗೆ ತುಂಬ ಜಾಸ್ತಿ ಅಂದರೆ ಐಟಮ್ಸ್ ಏನು ಬೇಕಾಗಿರಲ್ಲ, ಸಾಮಗ್ರಿಗಳು. ಸೂಪರಾಗಿ ಒಂದು ಕರ್ಚಿಕಾಯಿ ರೆಸಿಪಿನ ನಾವು ಮಾಡ್ಕೋಬೋದು. ಇಲ್ಲಿ ಮೊದಲಿಗೆ ಒಣ ಕೊಬ್ಬರಿಯನ್ನು ನಾವು ರುಬ್ಕೋಬೇಕು. ಅದರಲ್ಲಿ ಒಣ ಕೊಬ್ಬರಿ ಹಾಗೆ ಒಂದು 10ರಿಂದ 12 ಏಲಕ್ಕಿ ಬೀಜನ ತೆಗೆದಿಟ್ಟಿದ್ದೀವಲ್ವ, ಅದನ್ನು ಮೊದಲು ರುಬ್ಕೊಳ್ಳೋಣ. ಡ್ರೈ ರುಬ್ಕೋಬೇಕಾಗತ್ತೆ. ನೋಡಿ, ಇಷ್ಟಾದರೆ ಸಾಕು. ಚೆನ್ನಾಗಿ ಪೌಡ್ರ್ ಆಗಿದೆ. ಎಲ್ಲ ಅಂದರೆ ಕಾಳೆಲ್ಲ ಕಟ್ ಮಾಡಿದ್ದೀವಲ್ವ ಕೊಬ್ಬರಿನ, ಎಲ್ಲ ಪೀಸಸ್ಸು ಎಲ್ಲೂ ಉಳ್ಕೊಂಡಿಲ್ಲ, ಅಂದರೆ ಕರೆಕ್ಟಾಗಿ ಎಲ್ಲ ಪೀಸಸ್ ಹಾಕಿದ್ದೀವಿ ಅಲ್ವಾ ಕಟ್ ಮಾಡಿದ್ದು, ಅದು ಕರೆಕ್ಟಾಗಿ ಪೌಡ್ರ್ ಆಗಿದೆ. ಇಷ್ಟಾದರೆ ಸಾಕಾಗತ್ತೆ. ಇವಾಗ ಕಡಲೆ ಪಫು ಪುಟಾಣಿನ ಕೂಡ ಅದೇ ರೀತಿಯಾಗಿ ಪೌಡ್ರ್ ಮಾಡ್ಕೋಬೇಕು. ನೋಡಿ, ಇಷ್ಟಾದರೆ ಸಾಕು. ಫೈನ್ ಪೌಡ್ರೇ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಎಲ್ಲೋ ಒಂಚೂರು ತರಿ ತರಿಯಾಗಿದ್ದರೂ ಕೂಡ ನಡೆಯುತ್ತೆ, ಬಟ್ ಫೈನ್ ಪೌಡ್ರ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ರುಬ್ಬುವಂಥದ್ದೆಲ್ಲ ಅಂದರೆ ಪೌಡ್ರ್ ಮಾಡ್ಕೊಂಡಿದ್ದಾಯಿತು. ಇದರಲ್ಲಿ ಬೆಲ್ಲನ ಹಾಕ್ತಾಯಿದ್ದೀನಿ. ನೋಡಿ, ಸ್ವಲ್ಪ ಡಾರ್ಕ್ ಇದೆ ಕಲರ್ ಇದು ಬೆಲ್ಲ, ಇದು ಆರ್ಗ್ಯಾನಿಕ್ ಬೆಲ್ಲ, ಹಾಗಾಗಿ ಈ ರೀತಿಯಾಗಿ ಪೌಡ್ರ್ ಇದೆ. ಇದನ್ನು ಹಾಕ್ತಾಯಿದ್ದೀನಿ. 1/4 ಕೆ ಜಿಗಿಂತ ಸ್ವಲ್ಪ ಜಾಸ್ತಿನೇ ಇದೆ ಇದು, ಸ್ವಲ್ಪ ನೋಡಿಕೊಂಡು ಹಾಕ್ಕೊಳ್ಳಿ. ಸ್ವೀಟ್ ಜಾಸ್ತಿ ಬೇಕಂದರೆ ಜಾಸ್ತಿನೂ ಹಾಕ್ಕೋಬೋದು, ನೋಡಿಕೊಂಡು ನಿಮ್ಮ ಇಷ್ಟ ಪ್ರಕಾರ ಹಾಕ್ಕೋಬೋದು. ಹಾಗೆ ಎಳ್ಳು ಹಾಕ್ಕೊಂಡಿದ್ದೀನಿ, ಗಸಗಸೆ, ಇದನ್ನೆಲ್ಲ ಹಾಕಿ ಮೊದಲು ಮಿಕ್ಸ್ ಮಾಡ್ಕೋಬೇಕು. ಕರೆಕ್ಟಾಗಿ ಎಲ್ಲವೂ ಸೆಟ್ಟಾಗಬೇಕು ಪೌಡ್ರು. ಇದನ್ನು ಮಾಡಿ ಇಟ್ಕೊಂಡ್ರೆ ಸ್ನೇಹಿತರೆ, ನಿಮಗೆ ಯಾವಾಗ ಬೇಕು ಆವಾಗ ಹಬ್ಬದಂದು ಕರ್ಚಿಕಾಯಿ ರೆಸಿಪಿನ ಮಾಡ್ಕೋಬಹುದು. ಬೇಗನೆ ಆಗತ್ತೆ. ಈ ಪೌಡ್ರನ್ನು ಮಾಡಿ ಇಟ್ಟು ನೀವು ಎಷ್ಟು ಬೇಕೋ ಅಷ್ಟು ಮಾಡಿ ಇಟ್ಕೋಬಹುದು, ಹಾಳಾಗಲ್ಲ. ನೀವು ಸ್ಟೋರ್ ಮಾಡಿ ಕೂಡ ಇಡ್ಬೋದು ಸ್ನೇಹಿತರೆ ಈ ಪೌಡ್ರು. ಯಾಕಂದರೆ ಎಲ್ಲ ಡ್ರೈ ಐಟಮ್ಸನ್ನು ನಾವು ಹಾಕಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಎಷ್ಟು ದಿನ ಇಟ್ಟರೂ ಕೂಡ ಇದು ಹಾಳಾಗಲ್ಲ. ಸೊ ಇವಾಗ ಅದು ಆಯಿತು. ಇವಾಗ ನಾವು ಹಿಟ್ಟನ್ನು ಕಲಿಸ್ಕೊಳ್ಳೋಣ. ನೋಡಿ, ಮೈದಾ 1/4 ಕೆ ಜಿಗಿಂತ ಸ್ವಲ್ಪ ಜಾಸ್ತಿನೇ ಇದೆ. ನೀವು ಎಷ್ಟು ಬೇಕೋ ಅಷ್ಟು ತೊಗೋಬೋದು. ಸ್ವಲ್ಪ ನೀರು ಹಾಕ್ಕೊಂಡು ನೋಡಿ, ಇಲ್ಲಿ ಒಂದು ಅರ್ಧ ಬಟ್ಲಲ್ಲಿ ಎಣ್ಣೆನ ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ. ಆ ಎಣ್ಣೆ ಹಾಕ್ಕೊಂಡು ಮೊದಲು ಸ್ಪೂನಲ್ಲಿ ಈ ಥರ ಕಲಿಸ್ಕೋಬೇಕು. ಯಾಕಂದರೆ ಎಣ್ಣೆ ತುಂಬ ಬಿಸಿ ಇರುತ್ತೆ. ಇಲ್ಲಿ ತಣ್ಣಗಿರುವ ಎಣ್ಣೆನ ಹಾಕ್ಕೋಬಾರ್ದು ಸ್ನೇಹಿತರೆ. ಬಿಸಿ ಎಣ್ಣೆ ಇರಬೇಕು, ತುಂಬ ಬಿಸಿಯಾಗಿರಬೇಕು ಎಣ್ಣೆ, ಅದನ್ನು ಹಾಕಬೇಕು. ಆವಾಗ ಈ ರೀತಿ ಮಾಡೋದ್ರಿಂದ ಕರ್ಜಿಕಾಯಿ ತುಂಬಾ ಕ್ರಿಸ್ಪಿ ಮತ್ತು ಕ್ರಂಚಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿಕೊಂಡು ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕಾಗತ್ತೆ. ಇನ್ನೂ ಸ್ವಲ್ಪ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ನೋಡಿ, ಆಲ್ಮೋಸ್ಟ್ ಇನ್ನೂ ಸ್ವಲ್ಪ ಉಳಿದಿದೆ ಎಣ್ಣೆ. ಇಲ್ಲಿ ನಾನು ಸೋಡಾ ಯೂಸ್ ಮಾಡಿಲ್ಲ ಸ್ನೇಹಿತರೆ, ಅಂದರೆ ಅಡುಗೆ ಸೋಡಾನ ನಾನು ಹಾಕಿಲ್ಲ. ಹಾಗಾಗಿ ಈ ಎಣ್ಣೆನ ಹಾಕಲೇಬೇಕು. ಆವಾಗಲೇ ಈ ಕರ್ಜಿಕಾಯಿ ತುಂಬ ಕ್ರಿಸ್ಪಿ ಮತ್ತು ಕ್ರಂಚಿಯಾಗಿ ಬರುತ್ತೆ, ರುಚಿ ಕೂಡ ಹೆಚ್ಚಾಗುತ್ತೆ ಅಂತ ಈ ಮೆಥಡನ್ನು ಫಾಲೋ ಮಾಡಿ. ಖಂಡಿತವಾಗ್ಲೂ ಈ ಕರ್ಜಿಕಾಯಿ ಫೇಲ್ಯೂರ್ ಆಗೋ ಚಾನ್ಸಸ್ಸೇ ಇಲ್ಲ. ಬಾಯಲ್ಲಿಟ್ಟರೆ ಕರಗತ್ತೆ. ನೋಡಿ, ಇಲ್ಲಿ ಆಲ್ಮೋಸ್ಟ್ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಉಳಿದಿದೆ. ಇದನ್ನು ಒಂದು 10 ನಿಮಿಷ ನಾನು ರೆಸ್ಟ್ ಮಾಡಲಿಕ್ಕೆ ಇಟ್ಟಿದ್ದೆ. ಇವಾಗ ನೋಡಿ, ಇಷ್ಟು ಹಿಟ್ಟನ್ನು ಮೊದಲು ನಾನು ತೊಗೊಳ್ತಾ ಇದ್ದೀನಿ. ತೊಗೊಂಬಿಟ್ಟು ಈ ರೀತಿ ರೋಲ್ ಮಾಡ್ಕೊತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು. ನೋಡಿಕೊಂಡು ಸ್ವಲ್ಪನೇ ಹಿಟ್ಟು ತೊಗೋಬೇಕು. ನಿಮ್ಮ ಕ್ವಾಂಟಿಟಿ ಗೊತ್ತಾಗತ್ತೆ ಮಾಡುವಾಗ. ಪೂರಿ ಹಿಟ್ಟು ನಾವೇ ತೊಗೊಳ್ತೀವಲ್ಲ, ಅದರಲ್ಲಿ ಅರ್ಧ ತೊಗೋಬೇಕು. ತುಂಬ ಸ್ಮಾಲ್ ಸ್ಮಾಲಾಗಿ ತೊಗೋಬೇಕು. ಚಿಕ್ಕ ಚಿಕ್ಕದಾಗಿ ಉಂಡೆಗಳನ್ನಾಗಿ ಮಾಡಿಕೊಂಡು ಈ ರೀತಿಯಾಗಿ ಇಟ್ಕೋಬೇಕಾಗತ್ತೆ. ಅಂದರೆ ತುಂಬ ಸರಳವಾಗಿ ಬೇಗ ಬೇಗನೆ ಆಗತ್ತೆ ಅಂತ ಈ ರೀತಿ ತೋರಿಸ್ತಾ ಇರೋದು. ಇವಾಗ ಈ ಥರ ಎಲ್ಲ ಸೈಡಲ್ಲಿ ಎಲ್ಲನ ಎತ್ತಿಟ್ಕೊತಾ ಇದ್ದೀನಿ. ಈಗ ನೋಡಿ, ಮೈದಾ ಹಿಟ್ಟಲ್ಲಿ ಸ್ವಲ್ಪ ಈ ಥರ ಹಿಟ್ಟು ಹಾಕ್ಕೊಂಬಿಟ್ಟು ಈ ರೀತಿಯಾಗಿ ಲಟ್ಟಿಸ್ಕೋಬೇಕಾಗತ್ತೆ. ನೀವು ನೋಡ್ತಾ ಇದ್ದೀರಾ, ಸೇಮ್ ಇದೇ ಮೆಥಡಲ್ಲಿ ಮಾಡ್ಕೋಬೇಕು. ತುಂಬ ಅಂದರೆ ಹಿಟ್ಟು ಜಾಸ್ತಿ ತೊಗೊಂಡು ದಪ್ಪ ಎಲೆ ಈ ಥರ ಉದ್ಕೊಂಡ್ರೆ ಅಷ್ಟು ಚೆನ್ನಾಗಿರಲ್ಲ, ತೆಳುವಾಗಿ ಲಟ್ಟಿಸ್ಕೋಬೇಕಾಗತ್ತೆ. ನಿಮ್ಗೆ ಗೊತ್ತಾಗ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಪೇಪರ್ ಥರ ಬರುತ್ತೆ. ಇಷ್ಟಾದರೆ ಸಾಕು.
ಈಗ ಇದನ್ನು ನಾವು ಫಿಲ್ ಮಾಡೋಣ. ನೋಡಿ, ಸೈಡಲ್ಲಿ ನಾನು ಒಂದು ಕಡ್ಡಿಯಲ್ಲಿ ಸ್ವಲ್ಪ ಹತ್ತಿನ ಅಂದರೆ ಕಾಟನನ್ನು ರೋಲ್ ಮಾಡಿಬಿಟ್ಟು ನಾನು ಅದರಲ್ಲಿ ಹಾಕಿದ್ದೀನಿ. ಈ ಥರ ಸಪ್ರೇಟಾಗಿ ಈ ಥರ ಸೈಡಲ್ಲೆಲ್ಲ ಈ ಥರ ನೀರು ಹಚ್ಕೊಂಡ್ಬಿಟ್ರೆ ಬೇಗನೆ ಈ ಥರ ಆಗುತ್ತೆ. ನೋಡಿ, ತುಂಬ ಈಸಿಯಾಗಿ ಅದು ಓಪನ್ ಆಗಲ್ಲ ಈ ರೀತಿ ಮಾಡೋದ್ರಿಂದ. ನೀವು ಮಾಡುವಾಗ ಅಷ್ಟೇ ಒಂದು ಗ್ಲಾಸಲ್ಲಿ ಸೈಡಲ್ಲಿ ನೀರಿಟ್ಕೊಳ್ಳಿ. ಅದಕ್ಕೆ ಒಂದು ಈಗ ನಾನು ತೋರಿಸ್ತಾ ಇದ್ದೀನಲ್ವ ಮೆಥಡ್, ಇದೇ ಫಾಲೋ ಮಾಡಿ, ಬೇಗ ಬೇಗ ಆಗುತ್ತೆ. ಮತ್ತು ನಾವು ಎಣ್ಣೆಯಲ್ಲಿ ಕರಿಯುವಾಗ ಅದು ಓಪನ್ ಆಗಲ್ಲ ಅಂತ ಈ ಮೆಥಡನ್ನು ನಾನು ಫಾಲೋ ಮಾಡ್ತಾಯಿದ್ದೀನಿ. ಖಂಡಿತವಾಗ್ಲೂ ನೀವು ಕೂಡ ಇದೇ ರೀತಿ ಟ್ರೈ ಮಾಡಿ ಸ್ನೇಹಿತರೆ. ನೋಡಿ, ಈ ರೀತಿಯಾಗಿ ಉದ್ಕೋಬೇಕು, ತೆಳುವಾಗಿ ಉದ್ಕೋಬೇಕು. ನೋಡಿ, ನಿಮ್ಗೆ ಕಾಣಿಸ್ತಾ ಇದೆ. ಒಂದು ಕಡ್ಡಿಯಲ್ಲಿ ನಾನು ನೀರಲ್ಲಿ ಡಿಪ್ ಮಾಡಿ ಸೈಡೆಲ್ಲ ಹಚ್ಚಿ ಈ ರೀತಿಯಾಗಿ ಒಂದು ಅಥವಾ ಒಂದು ಅರ್ಧ ಸ್ಪೂನಷ್ಟು ಪೌಡ್ರನ್ನು ಅದನ್ನು ಹಾಕಿಬಿಟ್ಟು, ಅಂದರೆ ಎಲ್ಲ ಒಣ ಕೊಬ್ಬರಿಯ ಪೌಡ್ರನ್ನು, ಅಂದರೆ ನಾವು ಫಿಲ್ ಮಾಡಿದ್ದೀವಲ್ವ ಕರ್ಚಿಕಾಯಿ ಪೌಡ್ರನ್ನ ಹಾಕಿ ಈ ರೀತಿಯಾಗಿ ಸೈಡೆಲ್ಲ ಟೈಟಾಗಿ ಪ್ರೆಸ್ ಮಾಡಬೇಕು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಅಷ್ಟೇ, ಎಲ್ಲ ಒಂದೇ ರೀತಿ ಅಂದರೆ ಒಂದೇ ಸೈಜಲ್ಲಿ ಕರ್ಜಿಕಾಯಿ ಬರ್ತಾ ಇದೆ. ನೋಡಿ, ನೋಡಲಿಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಎಲ್ಲ ಈ ರೀತಿ ಫಿಲ್ ಮಾಡಿಬಿಟ್ಟು ಇಟ್ಕೊತಾ ಇದ್ದೀನಿ. ಈಗ ಎಣ್ಣೆ ಬಿಸಿಯಾಗಿದೆ. ಕಾದಿರೋ ಎಣ್ಣೆಯಲ್ಲಿ ನೋಡಿಕೊಂಡು ಹೈ ಫ್ಲೇಮಲ್ಲಿ ನೀವು ಬಿಸಿ ಮಾಡಿಕೊಂಡ್ರೆ ಹಾಕುವಾಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ಹಾಕ್ಕೊಂಬಿಟ್ಟು ಎರಡು ಕಡೆ ಕರೆಕ್ಟಾಗಿ ಕ್ರಿಸ್ಪಿಯಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಕಲರು ಈ ರೀತಿಯಾಗಿ ಬರಬೇಕು, ಅಂದರೆ ಗೋಲ್ಡನ್ ಕಲರ್ ಬರಬೇಕು. ತುಂಬ ಚೆನ್ನಾಗಿರುತ್ತೆ, ತಿನ್ನುವಾಗ ಕೂಡ ಕ್ರಿಸ್ಪಿಯಾಗಿರುತ್ತೆ. ಬಾಯಲ್ಲಿಟ್ಟರೆ ಸಾಕು ಕರಗುವಂತಹ ಈ ಕರ್ಚಿಕಾಯಿ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಎಲ್ಲ ಒಂದೇ ಸೈಜಲ್ಲಿದೆ. ಯಾವುದು ಒಂದು ದೊಡ್ಡದು ಒಂದು ಚಿಕ್ಕದು ಸೈಜಲ್ಲಿಲ್ಲ, ಎಲ್ಲ ಕರ್ಚಿಕಾಯಿನೂ ಸೇಮ್ ಒಂದೇ ಸೈಜಲ್ಲಿದೆ. ಸೊ ಇದೇ ರೀತಿ ಎಲ್ಲನೂ ಫಿಲ್ ಮಾಡಿಕೊಂಡು ಈ ರೀತಿಯಾಗಿ ಕರ್ಚಿಕಾಯಿನ ಫ್ರೈ ಮಾಡಿಕೊಂಡ್ರೆ ಎಲ್ಲ ನೀಟಾಗಿ ಎರಡು ಕಡೆ ಕರೆಕ್ಟಾಗಿ ಕರ್ಕೋಬೇಕಾಗತ್ತೆ. ಚೆನ್ನಾಗಿ ಕರಿಬೇಕು ಎರಡು ಕಡೆ ಗೋಲ್ಡನ್ ಕಲರ್ ಬರೋ ತನಕ. ನೋಡಿ, ಎಲ್ಲೂ ಕೂಡ ಎಲ್ಲೂ ಓಪನ್ ಆಗಿಲ್ಲ. ನಾವು ಏನು ನೀರಲ್ಲಿ ಡಿಪ್ ಮಾಡಿ ಸೈಡಲ್ಲಿ ಹಾಕಿದ್ವಲ್ಲ ಎಲ್ಲ ಫಿಲ್ ಮಾಡುವಾಗ, ಸೊ ಹಾಗಾಗಿ ಎಲ್ಲೂ ಕೂಡ ಓಪನ್ ಆಗೋ ಚಾನ್ಸಸ್ಸೇ ಇಲ್ಲ ಸ್ನೇಹಿತರೆ. ದಯವಿಟ್ಟು ಈ ಮೆಥಡನ್ನು ಫಾಲೋ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸೊ ಹಬ್ಬದಂದು ಈ ರೀತಿ ಕರ್ಚಿಕಾಯಿ ಮಾಡಿ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಎಲ್ಲರಿಗೂ ತಿನ್ನಿಸಿ ಅಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ನೋಡುವಾಗ ನಿಮ್ಗೆ ಗೊತ್ತಾಗ್ತಾ ಇದೆ ಎಷ್ಟು ಖುಷಿ ಅನಿಸುತ್ತೋ, ನಿಮಗೆ ಮಾಡುವಾಗಲೂ ಅಷ್ಟೇ ಖುಷಿಯಾಗುತ್ತೆ, ಹಾಗೆ ತಿನ್ನುವಾಗಲಂತೂ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಸ್ನೇಹಿತರೆ. ಅಷ್ಟೊಂದು ರುಚಿಕರವಾದ ಈ ಕರ್ಚಿಕಾಯಿ ರೆಸಿಪಿ ಅಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಸೊ ಈ ರೆಸಿಪಿ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಎಲ್ರಿಗೂ ಶೇರ್ ಮಾಡಿ. ಹಾಗೆ ಮತ್ತೆ ಮುಂದಿನ ರೆಸಿಪಿ ಜೊತೆ ಸಿಗ್ತೀನಿ. Thank you for watching.